Hi guys, welcome to my channel. ಇವತ್ತು ನಾನು ನಿಮಗೊಂದು ಸಿಂಪಲ್ ಆಗಿರುವಂತಹ tricks ಹೇಳಿಕೊಡ್ತೇನೆ. ಅಂದರೆ ತುಂಬ ಜನಕ್ಕೆ ರಿಂಗಲ್ಲಿ ಬಟ್ಟೆ ಹಾಕಿದ ಮೇಲೆ ಟೈಟಾಗಿ ನಿಲ್ಲಲ್ಲ ಅಂತ ಹೇಳ್ತಾರೆ. ಬಟ್ ಯಾರ ಹತ್ರ ಟೈಲರಿಂಗ್ ಮಿಷಿನ್ ಇರುತ್ತೆ ಅವ್ರು ಏನು ಮಾಡ್ತಾರೆ, ಈ ನಾವು ರಿಂಗಿಗೆ ಕ್ಲೋತ್ ಹಾಕಿದ ಮೇಲೆ ಎಕ್ಸ್ಟ್ರಾ ಪೀಸಿಗೆ ಇನ್ನೊಂದು ಪೀಸ್ ಅಟ್ಯಾಚ್ ಮಾಡಿ ಈ ರಿಂಗನ್ನು ಅಟ್ಯಾಚ್ ಮಾಡ್ತಾರೆ. ಅಂದರೆ ಈ ರಿಂಗಿಗೆ ಎಕ್ಸ್ಟ್ರಾ ಕ್ಲೋತನ್ನು ಸ್ಟಿಚ್ ಮಾಡಿ ಈ ಕ್ಲೋತಿಗೆ ಅಟ್ಯಾಚ್ ಮಾಡ್ತಾರೆ. ಬಟ್ ಕೆಲವರ ಹತ್ರ ಏನು ಟೈಲರಿಂಗ್ ಮಿಷಿನ್ ಇರಲ್ಲ. ಸೊ ಅವರು ಹೇಗೆ ಅಟ್ಯಾಚ್ ಮಾಡಬೇಕು ಅಂದರೆ ಈ ಥರ ಸೂಜಿನ ತಗೊಳ್ಬೇಕು. ನೋಡಿ, ಈ ಥರ ನಾರ್ಮಲ್ ಸೂಜಿ ತಗೊಂಡು ನಾರ್ಮಲ್ ಟೈಲರಿಂಗ್ ಥ್ರೆಡ್ ತಗೊಳ್ಳಿ. ಟೈಲರಿಂಗ್ ಥ್ರೆಡ್ ತಗೊಂಡು ನಾವೀಗ ಇದಕ್ಕೆ ಈಗ ಜಸ್ಟ್ ಹಾಕುವ. ಟೈಲರಿಂಗ್ ಥ್ರೆಡ್ ತಗೊಂಡು ಸೂಜಿಗೆ ದಾರ ಹಾಕಿ, ಸ್ವಲ್ಪ ಉದ್ದನೇ ಇರಲಿ ಆಯಿತಾ. ಇದೊಂದು ಸಿಂಪಲ್ tricks, ಅಂದರೆ ಬಿಗಿನರ್ಸ್ಗೆ ಕೆಲವರಿಗೆ ಗೊತ್ತಿರಲ್ಲ. ಬಟ್ ನಾನು ಇದಕ್ಕಿಂತ ಮುಂಚೆ ಒಂದು ವೀಡಿಯೋ ಮಾಡಿದ್ದೆ, ಅದು ಎಷ್ಟು ಜನ ನೋಡಿದ್ದೀರಾ ಗೊತ್ತಿಲ್ಲ ನನಗೆ. ಸೊ ಈಗೇನು ಮಾಡಬೇಕಂದ್ರೆ, ಈಗ ಥ್ರೆಡ್ ಹಾಕಿ ಆಯಿತು. ಈಗ ನಾವು ಫಸ್ಟ್ ನೀವೇನು ಮಾಡಬೇಕು, ನಿಮ್ಮ ರಿಂಗಿಗೆ, ಎರಡೂ ರಿಂಗಿಗೂ ಬಟ್ಟೆ ಸುತ್ತಬೇಕು. ಯಾವ ಬಟ್ಟೆ ಅಂದರೆ ದಪ್ಪ ಬಟ್ಟೆ ಅಲ್ಲ, ಈ ಸಾರಿ ಫಾಲ್ ಬರುತ್ತೆ ನೋಡಿ, ಆ ಒಂದು ಸಾರಿ ಫಾಲನ್ನು ಮಿಡ್ಲಿಂದ ಪೀಸ್ ಮಾಡಿ ಎರಡು ಭಾಗ ಮಾಡಬೇಕು. ಅಂದರೆ ಅಡ್ಡ ಕಟ್ ಮಾಡೋದಲ್ಲ, ಅಂದರೆ ಈಗ ಒಂದು 3 ಮೀಟರ್ ಇದ್ದರೆ ಒಂದೂವರೆ ಒಂದೂವರೆ ಮೀಟರ್ ಹಾಗೆ ಕಟ್ ಮಾಡೋದಲ್ಲ, 3 ಮೀಟರ್ ಸಾರಿ ಫಾಲನ್ನು ಮಿಡ್ಲಿಂದ ಅಂದರೆ ಹಾಫ್ ಹಾಫ್ ಸಾರಿ ಫಾಲ್ ಮಾಡಬೇಕು ಆಯಿತಾ. ಸೊ ಈಗ ಏನು ಮಾಡಬೇಕು, ಆ ಸೂಜಿನ ಇಲ್ಲಿಗೆ ಹಾಕಬೇಕು. ಇಲ್ಲಿ ಇರುತ್ತಲ್ಲ ನೋಡಿ, ಇಲ್ಲಿಗೆ ಹಾಕಿ ಹೀಗೆ ಟೈಟ್ ಎಳಿಬೇಕು, ಟೈಟ್ ಎಳೆದು ಇಟ್ಕೊಳ್ಬೇಕು, ರಿಟರ್ನ್ ಇಲ್ಲಿಗೆ ಹಾಕಬೇಕು. ಅಂದರೆ ತುಂಬ ನೀವು ತುಂಬ ಅಲ್ಲಿ ಮೇಲೆ ರಿಂಗ್ ಹತ್ತಿರ ತುಂಬ ಎಳಿಲಿಕ್ಕಾಗಲ್ಲ. ಕೆಲವೊಂದು ಸಲ ಬಟ್ಟೆ ತೆಳು ಇತ್ತು ಅಂದರೆ ನಿಮಗೆ ಕಷ್ಟ, ಯಾಕಂದರೆ ಬಟ್ಟೆ ಡ್ಯಾಮೇಜ್ ಆಗುತ್ತೆ. ಸ್ವಲ್ಪ ಹತ್ರ ಹತ್ರನೇ ಹಾಕಿ, ಆಗ ತುಂಬ ಟೈಟಾಗಿ ನಿಲ್ಲುತ್ತೆ, ನಮಗೆ ವರ್ಕ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಈ ಕೈ ಬಿಡಬಾರ್ದು ಆಯಿತಾ, ನಿಮ್ಮ ಎಡಗೈ ಇದೆಯಲ್ಲ ಅದನ್ನು ಬಿಡಬಾರ್ದು, ಬಿಟ್ಟರೆ ಏನಾಗುತ್ತೆ, ಲೂಸ್ ಆಗುತ್ತೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೀಗೆ ಮಾಡಿಕೊಂಡು ಟೈಟಾಗಿ ಎಳಿಬೇಕು, ಆಗ ನಿಮಗೆ ಫುಲ್ ಬಟ್ಟೆ ಟೈಟಾಗಿ ನಿಲ್ಲುತ್ತೆ. ನಾನೀಗ ಇದು ಕಂಪ್ಲೀಟ್ ನಿಮಗೆ ತೋರಿಸ್ತೇನೆ ಹೇಗೆ ಅಂತ, ಮತ್ತು ಎಂಟು ನಾಟ್ ಹೇಗೆ ಹಾಕೋದು ಅಂತ ಕೂಡ ಹೇಳ್ತೇನೆ ಆಯಿತಾ. ಸೊ ಹೀಗೆ ಫುಲ್ ಟೈಟ್ ಮಾಡುವ, ಕಾಣುತ್ತಲ್ಲ ನಿಮಗೆ? ಸ್ವಲ್ಪ ದಪ್ಪ ಬಟ್ಟೆ ಇದ್ದರೆ ಕಷ್ಟ ಸ್ಟಿಚ್ ಮಾಡಲಿಕ್ಕೆ, ಬಾರ್ಡರಲ್ಲೆಲ್ಲ ಸ್ವಲ್ಪ ಟೈಟೇ ಇರಬೇಕು. ಇಲ್ಲಾಂದರೆ ಏನಾಗುತ್ತೆ, ನಿಮ್ಮ ಬಟ್ಟೆ ಮೈನ್ ಟೈಟ್ ಇಲ್ಲ ಅಂದರೆ ನೀವು ಎಷ್ಟೇ ಒಳ್ಳೆ ವರ್ಕ್ ಮಾಡಿದರೂ ತೆಗೆಯುವಾಗ ಫುಲ್ ಸಿಂಕ್ ಆಗಿರುತ್ತೆ ಡಿಸೈನ್.
ಸೊ ಇಲ್ಲಿ ಆಯಿತು. ಈಗ ನಾವು ಇಲ್ಲಿ ಸುತ್ತುವ, ಎಕ್ಸ್ಟ್ರಾ ಥ್ರೆಡ್ ಇರಬೇಕು ನಮ್ಮ ಹತ್ರ ಟೈಟ್ ಫಿಕ್ಸ್ ಮಾಡಲಿಕ್ಕೆ. ಸೊ ಈಗ ಇದನ್ನೇ ಸುತ್ತಿ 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 ನಾವಿಲ್ಲಿ ಹಾಕಬೇಕು. ನೋಡಿ, ಇದೀಗ ಟೈಟ್ ಉಂಟು. ಸೊ ಈಗ ಏನು ಮಾಡಬೇಕು, ನಾವಿಲ್ಲಿ ನಾರ್ಮಲ್ not ಥರ ಹಾಕಬೇಕು ನೋಡಿ, ಹೀಗೆ ಆಯಿತಾ. ನಾರ್ಮಲ್ ಗಂಟು ಹಾಕ್ತೇವೆ ನೋಡಿ, ಅದೇ ರೀತಿ ಹಾಕಬೇಕು. ಏನಿಲ್ಲ, ಜಸ್ಟ್ ಹೀಗೆ ತಗೊಳ್ಳಿ. ಇಲ್ಲಿ ಥ್ರೆಡ್ ಇರುತ್ತೆ ನೋಡಿ, ಇದರ ಒಳಗಡೆಯಿಂದ ಥ್ರೆಡ್ ಹೀಗೆ ತಗೊಂಡು ಬಂದು ನಾಟ್ ಹಾಕಿ, ಉಳಿದ ಥ್ರೆಡ್ಡನ್ನು ಕಟ್ ಮಾಡಿ, ಸ್ವಲ್ಪ ಬಿಟ್ಟು ಮತ್ತೆ ಕಟ್ ಮಾಡಿ. ಮತ್ತೆ ಕೂಡ ಇಲ್ಲಿ ಲೂಸ್ ಇತ್ತು ಅಂದರೆ ಈಗ ಸ್ವಲ್ಪ ಇಲ್ಲಿಂದ ಹೀಗೆ ಎಳೆದ್ರೆ ಆಯಿತು. ಸ್ವಲ್ಪ ಸ್ವಲ್ಪ ಎಳಿಬೇಕು. ಇನ್ನೊಂದು, ಬಟ್ಟೆ ತೆಗೆದ್ಮೇಲೆ ಡ್ಯಾಮೇಜ್ ಆಯಿತು ಅಂದರೆ ಏನು ಮಾಡಬೇಕು ಅಂದರೆ ಲೈಟ್ ಬಿಸಿ ಮಾಡಿ ಐರನ್, ಸ್ವಲ್ಪ ಅಲ್ಲಿಗೆ ಐರನ್ ಮಾಡಿ, ಪ್ರಾಬ್ಲಮ್ ಇಲ್ಲ, ಅದು ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ. ಸ್ವಲ್ಪ ನೋಡ್ಕೊಳ್ಬೇಕು ಬಟ್ಟೆ ಹೇಗಿದೆ ಅಂತ, ಅದರ ಮೇಲೆ ನೀವು ಐರನ್ ಹೇಗೆ ಮಾಡ್ತೀರಾ ಡಿಪೆಂಡ್. ಅಂದರೆ ಬಿಸಿ ತಂದು ಹಾಕಬೇಡಿ, ಯಾಕಂದರೆ ಬಟ್ಟೆನೂ ಹೋಯಿತು, ನಿಮ್ಮ ವರ್ಕು ಹೋಯಿತು, ಕಸ್ಟಮರ್ ಕೈಯಿಂದ ನಿಮಗೆ ಬೈಗುಲನೂ ಫ್ರೀಯಾಗಿ ಸಿಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಲೈಟ್ ಐರನ್ ಮಾಡಿ. ಲೈಟ್ ಐರನ್ ಮಾಡಿದರೆ ಅಷ್ಟೇನಾಗಲ್ಲ. ಅದಕ್ಕೆ ನಾನು ಹೇಳೋದು, ಫಸ್ಟಿಗೆ ತುಂಬ ಎಳೆಯುವುದಕ್ಕಿಂತ ಫಸ್ಟ್ ಒಂದು ಸ್ವಲ್ಪ ಎಳೆದು ಟೈಟ್ ಮಾಡಿ, ಮತ್ತೆ ಈ ಥ್ರೆಡ್ಡನ್ನು ಫಿಕ್ಸ್ ಮಾಡಿ, ಆಮೇಲೆ ಇಲ್ಲಿ ಎಳೆದ್ರೆ ಆಯಿತು, ಆಯಿತಾ. ಸೊ ಏನಾದರೂ ಡ್ಯಾಮೇಜ್ ಇತ್ತು ಅಂದರೆ ಲೈಟ್ ಐರನ್ ಮಾಡಿ. ಅಂದರೆ ತುಂಬ ಅದು ಕೆಲವರು ಏನು ಮಾಡ್ತಾರೆ ಗೊತ್ತಾ, ಹೀಗೆ ಪೆನ್ನಲ್ಲಿ ಕೈಯಲ್ಲೆಲ್ಲ ಹೀಗೆ ಹೀಗೆ ಮಾಡಿ ಏನಾಗುತ್ತೆ, ಇಲ್ಲಿ ಕರೆಕ್ಟ್ ಆಗುತ್ತೆ, ರಿಟರ್ನ್ ಇಲ್ಲಿ ಬಿಡುತ್ತೆ ಥ್ರೆಡ್. ಅದಕ್ಕೆ ಎಲ್ಲಿ ಡ್ಯಾಮೇಜ್ ಆಗಿದೆ ಎರಡು ಸೈಡ್ ಐರನ್ ಮಾಡಬೇಕು, ಮೇಲೆ ಸೈಡ್ ಮತ್ತು ಕೆಳಗೆ ಸೈಡ್, ಎರಡು ಸೈಡ್ ಐರನ್ ಮಾಡಿದರೆ ಕ್ಲಿಯರ್ ಆಗುತ್ತೆ. ಆಲ್ಮೋಸ್ಟ್ ಒಂದು 80% ಕ್ಲಿಯರ್ ಆಗುತ್ತೆ. ಮತ್ತು ಸ್ವಲ್ಪ ಕಟ್ಟಿಂಗಲ್ಲಿ ಹೋಗುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಅದಕ್ಕೆ ಏನು ಮಾಡಬೇಕು, ಸ್ವಲ್ಪ ದೊಡ್ಡ ರಿಂಗೆ ತಗೊಳ್ಬೇಕು. ಆಗೇನಾಗುತ್ತೆ, ಸ್ವಲ್ಪ ಮೇಲ್ಗಡೆ ಬಂದರೆ ಗೊತ್ತಾಗಲ್ಲ. ಅಂದರೆ ಇಲ್ಲೇ ಡ್ಯಾಮೇಜ್ ಆಯಿತು ಅಂದರೆ ಅದೊಂದೊಂದು ಸಲ ಕಾಣುವ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಲೈಟ್ ಐರನ್ ಮಾಡಿ, ಕರೆಕ್ಟ್ ಆಗುತ್ತೆ, ಆಯಿತಾ. Thank you.